ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಮಾರ್ಚ್ ಇಪ್ಪತ್ತನೇ ತಾರೀಕು ಬುಧವಾರ. ಸೊ ಇವತ್ತು ವೇದಾಂತ್ ಬರ್ತಡೇ ಇದೆ. ಅಂದರೆ ನನ್ನ ಫ್ರೆಂಡ್ ಚಂದನ ನೀವು ನೋಡಿರ್ತೀರ. ಇವತ್ತು ಬರ್ತಡೇಗೋಸ್ಕರ ನಾನು ಏನೇನೆಲ್ಲ ರೆಸಿಪಿ ಮಾಡ್ತಾ ಇದ್ದೀನಿ, ಹೇಗೆಲ್ಲ ತಯಾರಿ ಮಾಡ್ಕೊಂಡ್ವಿ, ಬರ್ತಡೇ ಡೆಕೋರೇಷನ್ ಹೇಗಿತ್ತು ಅಂತ ಪೂರ್ತಿ ವೀಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಹಾಗಿದ್ರೆ ನೋಡೋಣ. ಮೊದಲಿಗೆ ನಾವು ಏನೇ ಮಾಡಬೇಕಂತ ಅಂದ್ರೂ ನಾವು ಗಣಪತಿನ ನೆನೆಸ್ಕೊಂಡು ಹಾಗೆ ಅನ್ನಪೂರ್ಣೇಶ್ವರಿ ನೆನೆಸ್ಕೊಂಡು ಎಲ್ಲ ಚೆನ್ನಾಗಾಗಲಿ ಅಂತ ಪೂಜೆನ ಮಾಡಬೇಕು. ಒಲೆಗೆ ಹಿಂದಿನ ಕಾಲದಲ್ಲೆಲ್ಲ ಮಾಡ್ತಾಯಿದ್ರು ಅಲ್ವಾ, ಸೊ ಅದನ್ನೇ ನಾವು ಇಲ್ಲಿ ಅನುಸರಿಸ್ಬೇಕು. ಒಂದು ದೇವರನ್ನು ನೆನೆಸ್ಕೊಂಡು ನಾವಿಲ್ಲಿ ಮಾಡೋ ಅಂಥದ್ದು. ಇವತ್ತಿನ ರೆಸಿಪಿಗಳಲ್ಲಿ ನಾನು ಬೇಳೆ ರಸಂ, ಹಾಗೆ ರೈಸ್ ಪಲಾವ್, ತರಕಾರಿ ಪಲಾವ್, ಬಜ್ಜಿ, ಹಾಲ್ಕೀರು ಇಷ್ಟು ಐಟಮ್ಗಳನ್ನ ಮಾಡ್ತಾಯಿದ್ದೀನಿ. ಸೊ ಯಾವ್ಯಾವ ರೀತಿ ನಾವು ತಯಾರಿ ಮಾಡ್ಕೊಂಡಿದ್ದೀವಿ ಅಂತ ನೋಡ್ತೀನಿ, ನೋಡೋಣ ಬನ್ನಿ. ಇಲ್ಲಿ ಒಂದು ಕಡೆ ಡೆಕೋರೇಷನ್ಗೂ ಮಾಡ್ಕೋಬೇಕಾಗಿತ್ತು. ಬರ್ತಡೇ ಬಾಯ್ ಫೋನ್ ನೋಡ್ಕೊಂಡು ಆಯಾ ಕೂತಿದ್ದ, ಅವನಿಗೆ ಬರ್ತಡೇ ಅಂತ ಫುಲ್ಲು ಖುಷಿ. ನಾವು ಒಂದು ಕಡೆ ಬೇಳೆ ಬೇಯಿಸ್ಕೊಳಕ್ಕೆ ಇಟ್ಕೊಂಡ್ವಿ. ಅದು ವಿಷಲ್ ಬಂದಮೇಲೆ ನಾನಿಲ್ಲಿ ರಸಮ್ಗೆ ಒಗ್ಗರಣೆ ಹಾಕೊಳ್ಳೋಣ ಅಂತ ಮಾಡಿ ಹಾಕೋತಾ ಇದ್ದೀನಿ. ಒಂದು ಪಾತ್ರೆಗೆ ಎಣ್ಣೆಯನ್ನು ಹಾಕೊಳ್ಳಿ. ಇಲ್ಲಿ ಈ ಪಾತ್ರೆ ತುಂಬ ರಸಮ್ ಮಾಡ್ತಾ ಇರೋದು. ಟೊಮೊಟೊ ಒಂದು ಏಳು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ. ಜೀರಿಗೆ ಮೆಣಸು ಹುರಿದು ಪುಡಿ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಸಾಸಿವೆ, ಎಣ್ಣೆ ಕಾಯ್ದ ನಂತರ ಸಾಸಿವೆನ ಹಾಕಿ ಚಿಟಪಟ ಅಂದಮೇಲೆ ಒಂದು ಇಡೀ ಬೆಳ್ಳುಳ್ಳಿನ ನೀಟಾಗಿ ಕುಟ್ಟಿ ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ನಂತರ ಒಣಮೆಣಸಿನ್ಕಾಯಿ ಒಂದು ಮೂರು ಒಣಮೆಣಸಿನ್ಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ಅದನ್ನು ಸಹ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದೆಲ್ಲ ಒಂದು ಫ್ಲೇವರ್ ಕೊಡುತ್ತೆ. ರಾತ್ರಿ ಟೈಮ್ ಇರೋದ್ರಿಂದ ಫಂಕ್ಷನ್ನು ಒಂದು ಆರೋಗ್ಯ, ಈ ಬೇಸಿಗೆಗೆ ಒಂದು ಆರೋಗ್ಯ ಆಗಬೇಕು ಅಂತ ಅಂದರೆ ರಸಮ್ಮು ಬೆಸ್ಟು ಅಂದ್ಬಿಟ್ಟು ಮಾಡ್ತಾ ಇರೋದು. ಹಾಗೆ ಒಂದು ಸ್ಪೂನಷ್ಟು ಇಂಗು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಟೊಮೊಟೊ ಹೆಚ್ಚಿಟ್ಕೊಂಡಿರ್ತೀರ ಅಲ್ವಾ ಹಣ್ಣಾಗಿರೋದು, ಅದು ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ಎಲ್ಲಿ ತನಕ ಅಂದರೆ ಅದು ನೀಟಾಗಿ ಸಾಫ್ಟಾಗಿ ನೀಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಈ ಟೊಮೊಟೊವನ್ನು ನೀಟಾಗಿ ಫ್ರೈ ಮಾಡಿ. ಅದು ಫ್ರೈ ಆದ ನಂತರ ಜೀರಿಗೆ ಮೆಣಸನ್ನು ಹುರಿದಿಟ್ಕೊಂಡಿರ್ತೀವಲ್ವ, ಆ ಪುಡಿ ಹಾಕಿ ಅದನ್ನು ಸಹ ಖಾರ ಹೋಗೋ ತನಕ ಫ್ರೈ ಮಾಡಿ. ಬೇಳೆ ಹಾಗೆ ಸ್ವಲ್ಪ ಅರಿಶಿಣ, ನಂತರ ಸ್ವಲ್ಪ ಉಪ್ಪು ಹಾಕಿ ಕರಿಬೇವು ಹಾಕಿ ನೀಟಾಗಿ ವಿಷಲ್ ಬರ್ಸ್ಕೊಂಡಿದ್ದೀವಿ, ಒಂದು ಐದು ವಿಷಲ್ಲು. ಅದನ್ನು ಹಾಕಿ ನಾನಿಲ್ಲಿ ಮಾಡ್ತಾ ಇರೋದು. ಇನ್ನೊಂದು ಕಡೆ ನಾನಿಲ್ಲಿ ಪಲಾವ್ಗೂ ಸಹ ಇಟ್ಕೊಂಡಿದ್ದೀನಿ. ಬೇಗ ಬೇಗ ಆಗಬೇಕು ಅಂತ ಅಂದ್ಬಿಟ್ಟು ನಾವು ಮೂರು ಗಂಟೆಯಿಂದನೇ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ.
ಇದಾದಮೇಲೆ ನಾವು ಬೇಳೆ ಹಾಕಿ ಹುಣಸೆ ರಸ, ಹಾಗೆ ರುಚಿಗೆ ಇನ್ನೊಂದು ಸ್ವಲ್ಪ ಉಪ್ಪು, ನಂತರ ಸ್ವಲ್ಪ ಬೆಲ್ಲ ಹಾಕಿ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಬೇಳೆ ರಸಮ್ಮು ರೆಡಿ ಆಗುತ್ತೆ. ಕ್ವಿಕ್ಕಾಗೂ ರೆಡಿ ಆಗುತ್ತೆ, ಟೇಸ್ಟಾಗೂ ಇರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೂಪ್ ರೀತಿಯೇ ನೀವು ನೀವು ಹುಷಾರಿಲ್ಲದಾಗ ಕುಡಿಬೋದು. ಇಲ್ಲಿ ನಾನು ಮಸಾಲೆ ಪದಾರ್ಥ ಚಕ್ಕೆ, ಲವಂಗ, ಪಲಾವ್ ಎಲೆ ಎಲ್ಲ ಒಗ್ಗರಣೆಗೆ ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಪುದೀನ ಇದೆಲ್ಲವನ್ನು ರುಬ್ಕೊಳ್ಳೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಒಂದು ಏನು ಅಂತ ಅಂದರೆ ಫ್ಲೇವರ್ಗೋಸ್ಕರ ಒಂದು ಮಸಾಲೆಯನ್ನು ರೆಡಿ ಮಾಡ್ಕೊಂಡಿರೋದು. ಬಿರಿಯಾನಿ ಪೌಡ್ರು, ಗರಂ ಮಸಾಲೆ ಎಲ್ಲ ಹಾಕಿ ರುಬ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಫ್ರೈ ಆದ ನಂತರ ಸಿಂಪಲ್ಲಾಗಿ ಆ ಮಸಾಲೆ ಹಾಕಿ ಹುರಿದು ಅಕ್ಕಿ ಉಪ್ಪು ಹಾಕಿ ನೀಟಾಗಿ ಅದನ್ನು ಅರಳಿಸಿ ಒಂದು ಕಲರ್ಫುಲ್ಲಾಗಿ ರೆಡಿ ಮಾಡೋ ಅಂಥದ್ದು ಪಲಾವ್ನ. ಸಿಂಪಲಾಗೇ ಮಾಡ್ತಾ ಇರೋದು, ತುಂಬ ಟೇಸ್ಟಿಯಾಗಿತ್ತು. ಸೊ ನೀವು ಒಂದ್ಸರಿ ಟ್ರೈ ಮಾಡಿ. ನಾನಿಲ್ಲಿ ಸಿಂಪಲಾಗಿ ಎಲ್ಲವನ್ನು ತೋರಿಸ್ತಾ ಇದ್ದೀನಿ. ಹಾಗೆ ರಸಮ್ಮು ಕೂಡ ಬೇಯ್ತಾ ಇತ್ತು. ನೀವು ನೋಡಬಹುದು, ಈ ನೊರೆ ಎಲ್ಲ ಚೆನ್ನಾಗಿ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ಬೇಯಿಸಬೇಕು, ರೆಡಿ ಆಗತ್ತೆ. ಇದಕ್ಕೂ ಸಹ ನಾನು ನೀರು ಹಾಕಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕಾಯಿ ರಸನ ಹಾಕಿದ್ದೀನಿ. ನಾವು ಏನೇ ಒಂದು ಉಪ್ಪು ಖಾರ ಏನೇ ಒಂದು ಬ್ಯಾಲೆನ್ಸ್ ಮಾಡಬೇಕಂತ ಅಂದರೆ ಪಲಾವ್ಗೆ ಕಾಯಿ ರಸ ಹಾಕೋದ್ರಿಂದ ಒಂದು ಫ್ಲೇವರು ಚೇಂಜ್ ಆಗುತ್ತೆ ಮತ್ತು ಚೆನ್ನಾಗಿ ಇರುತ್ತೆ. ಸೊ ತಿಳಿ ಸಾಂಬಾರು ರೆಡಿ ಆಯಿತು. ನಾವು ಮೂರು ಗಂಟೆಯಿಂದ ಹಿಡಿದು ನಾಲ್ಕೂವರೆ ತನಕ ಆಯಿತು ನಾವು ಅಡುಗೆನ ಮಾಡಿ ಮುಗಿಸುವಷ್ಟರಲ್ಲಿ. ಸೊ ಹಾಗೆ ನೋಡಿ, ಇದನ್ನು ಸಹ ಅಕ್ಕಿಯೆಲ್ಲ ಹಾಕಿ ಬೇಗ ಇಟ್ಕೊಂಡಿದ್ದೀನಿ. ಅಲ್ಲ ಆಲ್ಕಿರಿಗೆ ಅಂತ ಅಕ್ಕಿನೂ ಸಹ ಇಟ್ಕೊಂಡಿದ್ದೀನಿ. ಬಜ್ಜಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಜ್ಜಿ ಹಿಟ್ಟೆಲ್ಲ ಕಲಸಿ ಸೊ ಆಮೇಲೆ ಹಾಕೋಣ ಅಂತ ಅಂದ್ಬಿಟ್ಟು ಪಲಾವುನು ಇನ್ನೊಂದು ಫೈವ್ ಪರ್ಸೆಂಟ್ ಆದರೆ ಮುಗೀತು, ಹರಡಕ್ಕೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಉದುದ್ರವಾಗಿ ಚೆನ್ನಾಗಿ ಆಗಿತ್ತು. ಅದ್ರ ಜೊತೆಗೆ ಸೌತೆಕಾಯಿ ಹಾಗೆ ಬಜ್ಜಿ ಮೆಣಸಿನ್ಕಾಯಿನ ಈ ಥರ ಹೆಚ್ಚಿಬಿಟ್ಟು ಉಪ್ಪು ಸವರಿ ಇಡೋದ್ರಿಂದ ಅದರಲ್ಲಿರುವಂತಹ ಖಾರದ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗೆ ನೀರನ್ನು ಚೆಲ್ಲಿಬಿಟ್ಟು ನಂತರ ನೀವು ಅದನ್ನು ಹಾಕೋಂಥದ್ದು ಎಣ್ಣೆಗೆ. ಹಾಗೆ ಇಲ್ಲಿ ಡೆಕೋರೇಷನ್ನು ಸಿಂಪಲ್ಲಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನು ಫಿಟ್ ಮಾಡ್ತಾ ಇದ್ದೀವಿ. ಬರ್ತಡೇ ಗ್ರೌಂಡ್ ಬರುತ್ತಲ್ವ, ಅದನ್ನು ಏನಕ್ಕೆ ಅಂತ ಅಂದರೆ ಇವಳು ತಿರ್ಗಾ ಉಕ್ಕಡದಲ್ಲಿ ಮೂವತ್ತನೇ ತಾರೀಕು ನಾನ್ ವೆಜ್ ಎಲ್ಲ ಮಡಗಿಸಿ ಫಂಕ್ಷನ್ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾಳೆ.
ಹಾಗೆ ನೀವು ನೋಡಬಹುದು, ಸಿಂಪಲಾಗಿ ಮಾಡೋಣ ಅಂದ್ಬಿಟ್ಟು ಜಸ್ಟ್ ಬ್ಯಾನರ್ ಹಾಕಿ ಇದಕ್ಕೆ ನಾವು ಲೈಟಿಂಗ್ಸ್ ಅರೇಂಜ್ಮೆಂಟ್ ಮಾಡಿ ಒಂದು ಮೂರು ಬಲೂನ್ಸ್ ಅಷ್ಟು ಹಾಕೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ.
ಆದ್ದರಿಂದ ಮನೆಯಲ್ಲಿ ಇವತ್ತು ಬರ್ತಡೇ ಅಲ್ವಾ, ಸಿಂಪಲಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಈ ಥರ ಮಾಡಿದ್ದು.
ಸೊ ಈ ಬ್ಯಾನರ್ ಬಂದು ನಮ್ಮ ಅಣ್ಣ ಮಾಡಿದ್ದು.
ಸೊ ಬೇಕು ನಿಮಗೆ ಅಂತ ಅಂದರೆ ಕಾಂಟ್ಯಾಕ್ಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಫೋಟೋಗ್ರಫಿ, ವೀಡಿಯೋ, ಫೋಟೋಶೂಟ್ ಹಾಗೆ ಬ್ಯಾನರ್ಸ್, ಕಾರ್ಡ್ ಎಲ್ಲವನ್ನು ಮಾಡೋ ಅಂಥದ್ದು. ಸೊ ಕಾಂಟ್ಯಾಕ್ಟ್ ಮಾಡಿ ಬೇಕಿದ್ದರೆ.
ಈ ಥರ ನಾವು ಸಿಂಪಲ್ ಆ್ಯಂಡ್ ಸಿಂಪಲಾಗಿ ಡೆಕೋರೇಷನ್ ಮಾಡ್ತಾ ಇದ್ದೀವಿ. ನೈಟ್ ಟೈಮು ಜಾಸ್ತಿ ಇದ್ದರೆ ಒಂಥರ ಅನಿಸ್ಬಿಡುತ್ತೆ. ಯಾವುದೇ ಮಕ್ಳಿಗಾದರೂ ಬರ್ತಡೇ ಅಂತ ಅಂದರೆ ಫುಲ್ ಖುಷಿ ಇರುತ್ತೆ. ಇವನು ಸಹ ಫುಲ್ಲು ಆಟ ಆಡ್ತಿದ್ದ. ಅಷ್ಟರಲ್ಲಿ ಎಲ್ಲರೂ ಬಂದರು. ಬರೋ ಅಷ್ಟರಲ್ಲೇ ಎಂಟೂವರೆ ಆಗಿಬಿಟ್ಟಿತ್ತು. ಬರ್ತಡೇನ ಫುಲ್ಲು ಕೇಕೆಲ್ಲ ಕಟ್ ಮಾಡಿ ಪೇಸ್ಟ್ರಿ ತಂದಿದ್ರು. ಎಲ್ಲವನ್ನ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಅಷ್ಟು ನೀಟಾಗಿ ಕವರ್ ಆಗಿತ್ತು. ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ವಿ.
Happy birthday
To you. Happy birthday to you. Happy birthday to you, Vedu. Happy birthday to you.
ಆಯ್ತು ಕುಯ್ ಬಿಂಕಿ ಕಣೋ, ಹಿಂಗೆ ಚಿನ್ನು.
ಇಲ್ಲ ಕಾಣಿಸ್ತಿಲ್ಲ.
ಉಲ್ಟಾ ಹೆಂಗೋ ಕುಯ್ಲಿ ಬಿಡ್ರಿ. ಕುಯ್ ಬಿಡ್ರಿ,
ಕಾಣ್ತೈತೆ ವಿಜಯಲಕ್ಷ್ಮಿ.
ಎಲ್ಲ ಇಲ್ಲ.
ಬರ್ತಡೇದು ಫುಲ್ ಯಾರ್ಯಾರು ಬಂದಿದ್ರು, ಹೇಗಾಯಿತು ಅಂತ ಇನ್ನೊಂದು ಸಪ್ರೇಟ್ ವೀಡಿಯೋ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ನಾವಿಲ್ಲಿ ಬರ್ತಡೇ ಎಲ್ಲ ಮುಗಿಸಿ ಎಲ್ಲರಿಗೂ ಚಿಪ್ಸು ಹಾಗೆ ಕೇಕ್ ಎಲ್ಲ ಕೊಟ್ಟು ನಂತರ ಊಟಕ್ಕೆ ಬಡಿಸ್ಕೊಳ್ಳೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಊಟಕ್ಕೂ ಹಾಕೊಟ್ವಿ. ಇವತ್ತಿನ ದಿನ ಮುಗಿಸಿದ್ವಿ.